ಇನ್ನೊಂದು ಅಲ್ಲಿಂದ
ಅಲ್ಲಿ ಓಲಾ ಬುಕ್ ಮಾಡೋರ್ದೇ ಸ್ಟಾಪ್ ಮಾಡ್ಬಿಟ್ರೆ ಕಂಪ್ನಿಯಿಂದ ಜನ ಆಚೆ
ನಾನು ಮೊಬೈಲ್ ಸಮೇತ ಓಡೋಗ್ಬಿಡ್ತೀನಿ.
ಒಂದ್ ಬೇಜಾರು ಏನು ಗೊತ್ತಾ ಸರ್?
ಇಲ್ಲಿ ನಮ್ಮ ಆಟೋದವರೇ ಅವ್ರ ಪರ ಮಾತಾಡ್ತಾರೆ, ನಮ್ಮ ಆಟೋದವರೇ ಅವ್ರ ಪರ ಮಾತಾಡ್ತಾರೆ.
ಕೈ ಮುಗಿತೀನಿ, ಏನಾದ್ರೂ ಮಾತಾಡ್ಬೇಕಾದ್ರೆ
ಏನ್ ಮಾಡ್ತೀರಿ ಇದಕ್ಕೆ? ಆಟೋದವ್ರ ಪರ ನಮ್ಮ ಆಟೋದವ್ರೆ ಮಾತಾಡ್ತಾ ಇದಾರೆ.
ಸುಮ್ಮನೆ ಇರ್ಬೇಕು.
ಬಂದ್ಮೇಲೆ ನಮ್ಮ ಪರ ಇರ್ಬೇಕು, ಆಟೋದವ್ರ ಪರ. ಅವರು ಆಟೋದವ್ರ ಪರ ಯಾಕೆ ಮಾತಾಡ್ಬೇಕು ಇವರು?
ಯಾರು ಮಾತಾಡ್ದು?
ಇದಾರೆ ನಮ್ಮ ಮನೆಯಲ್ಲಿ, ನಮ್ಮವ್ರು ಇದಾರೆ ನೋಡಿ, ಆಟೋದವ್ರು ಅಂತೀವಿ ಯಪ್ಪ. ಅವ್ರು ಆಟೋದವ್ರ ಪರ ಮಾತಾಡ್ತಾ ಇದಾರೆ, ಇವರು ಆಟೋದವ್ರ ಪರ ಮಾತಾಡ್ತಾ ಇದಾರೆ ಇವರು.
ಲೈವ್ ಆಗ್ತಾ ಇದೆ, ಸುಮ್ಮನೆ ಇರು. ಲೈವ್ ಆಗ್ತಾ ಇದೆ, ಸುಮ್ಮನೆ.
ಅವ್ರೇನೋ ಮಾತಾಡ್ತಾವ್ರ ಅಲ್ಲಿ.
ಇದು ನಮಗೆ ವೀಕ್ನೆಸ್.
ಅಣ್ಣ.
ನಮ್ಮ ಆಟೋದವ್ರ ವೀಕ್ನೆಸ್ ಏನು ಅಂದ್ರೆ ಅವ್ರ ಪರ ಮಾತಾಡ್ತಾರೆ ಇಲ್ಲಿ ಬಂದ್ಬಿಟ್ಟು.
ನಮಸ್ಕಾರ.
ವೀಕ್ನೆಸ್ ಇದು.
ಇವತ್ತು ಒಂದ್ ನಿಮಿಷ ನಾನು ಮಾತಾಡೋರ್ಗು ಲೈವ್ ಹೋಗ್ತಾ ಇದೆ, ದಯವಿಟ್ಟು ಸುಮ್ಮನೆ ಇರಿ. ಎಲ್ಲರಿಗೂ ನಿಮ್ ನಿಮ್ ಕೋಪ ಎಲ್ಲರಿಗೂ ಇದೆ. ಸಂಘಟನೆಗಳು ಇರೋದೇ ಚಾಲಕರ ಪರವಾಗಿ ಹೋರಾಟ ಮಾಡ್ಲಿಕ್ಕೆ. ಇವತ್ತು ಇಲ್ಲಿ ಬಂದು ನಿಂತ್ಕೊಂಡಿದೀವಿ ಅಂದ್ರೆ ನಮ್ಮ ಮೇಲೆ ಆಗ್ಲೇ ಯಾರ್ಯಾರಿಗೆ ಕಂಪ್ಲೇಂಟ್ ಹೋಗಿರುತ್ತೆ, ಎಲ್ಲೆಲ್ಲಿ ನಮ್ ಬಗ್ಗೆ ಯಾರ್ಯಾರು ವಿಡಿಯೋ ಲಿಂಕ್ ಕಳ್ಸಿರ್ತಾರೆ, ಯಾರ್ಯಾರು ಬೇರೆ ಬೇರೆಯವ್ರು ಏನೇನ್ ಮಾತಾಡ್ತಾ ಇರ್ತಾರೆ ಎಲ್ಲ ನನಗೆ ಗೊತ್ತು. ಆದ್ರೂ ನಾನು ಸರ್ಕಾರದಿಂದ ಒಂದು ಬೋರ್ಡ್ ಮೆಂಬರ್ ಆದ್ರೂ ಇಲ್ಲಿ ಬಂದು ನಿಂತಿದ್ದೀನಿ ಅಂತ ಕಾರಣಕ್ಕೆ ಬೋರ್ಡ್ ಮೆಂಬರ್ ಆಗಿದ್ದು ಡ್ರೈವರ್ ಇಂದ, ಯಾವ ಅಧಿಕಾರಿಯಿಂದ ಅಲ್ಲ, ಯಾರಿಂದ ಅಲ್ಲ. ಡ್ರೈವರ್ ನೀವು ನಮ್ ಜೊತೆ ಇರೋದಕ್ಕೆ ಸರ್ಕಾರದಲ್ಲಿ ನನ್ಗೊಂದು ಪದವಿ ಕೊಟ್ಟವ್ರೆ. ಹಂಗಂತೇಳಿ ಪದವಿಗಿಂತ ಡ್ರೈವರ್ ನಮ್ಗೆ ಯಾವತ್ತಿದ್ರು ದೊಡ್ಡವ್ರೆ, ಆಯ್ತಾ? ಇಲ್ಲಿ ನೀವೆಲ್ಲ ಇರೋದು ಫೋನ್ ಬಂತು, ಅದಕ್ಕೋಸ್ಕರ ಏನ್ ನಡೀತಾ ಇದೆ ಅಂತ ತಿಳ್ಕೊಳಕ್ ನಾನು ಸಹ ಜಾಗಕ್ಕೆ ಬಂದೆ. ಈಗ ಇಲ್ಲಿ ನೀವೆಲ್ಲ ಬಂದ್ ನಿಂತಿದ್ದಕ್ಕೆ RTOದವರು ಇಲ್ಲಿಂದ ಗಾಡಿನ ಎತ್ಕೊಂಡೋದ್ರು. ನಾನು ಅದನ್ನೇ ಕೇಳ್ತಾ ಇರೋದು, ಎಲ್ಲರೂ ಹೋದಾಗ ಒಬ್ಬೊಬ್ರು ಹೋಗಿ ಏನು ಕೇಳಕ್ ಹೋಗ್ಬೇಡಿ. ನೀವು ಆ ಸಂಘಟನೆ ಈ ಸಂಘಟನೆ ಅಂತಲ್ಲ, ಅಲ್ಲಿ ಇದ್ದಾಗ ಒಂದ್ 50 ಜನ ಒಟ್ಟಾಗಿ ಕಾಯಿರಿ, ಹೋಗಿ ನಿಂತ್ಕೊಳ್ಳಿ. ಒಂದ್ 50 ಗಾಡಿವರೆಗೂ ಕಾಯಿರಿ, 50 ಜನ ಒಟ್ಟಾದಾಗ ಹೋಗಿ ಕೇಳಿ, ನಾವೇನ್ ತಪ್ಪು ಮಾಡಿದೀವಿ, ನಾವೇನಾರ ಕಳ್ತನ ಮಾಡ್ತಾ ಇದೀವಾ, ಏನಾರ 420 ಕೆಲಸ ಮಾಡ್ತಾ ಇದೀವಾ, ಡಾಕ್ಯುಮೆಂಟ್ಸ್ ಇಲ್ವಾ, ಫೈನ್ ಹಾಕ್ಲಿ. ಅದನ್ ಬಿಟ್ಟು ಓಲಾದಲ್ಲಿ ಓಡಿಸ್ತಾ ಇದೀನಿ, ಉಬರಲ್ಲಿ ಓಡಿಸ್ತಾ ಇದೀನಿ ಅಂತ ಫೈನ್ ಹಾಕಿ ಇವತ್ತವರೆಗೂ ಡ್ರೈವರು ಮುಂದೆ ಅಲ್ಲೆಲ್ಲೋ ಸುಮಾರು ಜನಕ್ಕೆ ಹಾರ್ಟ್ ಅಟ್ಯಾಕ್ ಬರ್ತಾ ಇದೆ. ಕಾರಣ ಏನು? ಇದು ಒಂದು ಕಾರಣನೇ. ಭಯ ಅವ್ನಿಗೆ, ಎಲ್ಲಿ RTO ಹಿಡಿತಾನೋ, ಇವತ್ತೆಲ್ಲಿ ನಾನು ಸಾಯಂಕಾಲ ಬಿಸ್ನೆಸ್ ಆಗ್ತಲೇ ಮನೆಗೆ ಹೋಗ್ತೀನೋ, ಎಲ್ಲಿ ಮನೇಲಿ ಹಸ್ಕೊಂಡಿರ್ತಾರೋ ಮಕ್ಕಳು, ಎಲ್ಲಿ ಸ್ಕೂಲ್ ಫೀಸ್ ಕಟ್ಟಕ್ ಆಗಲ್ವೋ, ಇಂಥ ಸಮಸ್ಯೆಯಿಂದ ನಾವು ಸಾಯ್ತಾ ಇದೀವಿ. ಇದಕ್ಕೆಲ್ಲ ನಾವು ಪರಿಹಾರ, ನಾವು ಒಗ್ಗಟ್ಟು.
ನಾವೆಲ್ಲ ಕುತ್ಕೊಂಡು ಮಾಡೋದೆಲ್ಲ ರೋಡ್ಗೆ ಬಂದ್ ಮಾಡ್ಬೇಕು. ಇವತ್ತು ಇಲ್ಲಿ ಬಂದ್ರು ಸುಮಾರು ಜನ ಬೇರೆ ಬೇರೆ ಸಂಘಟನೆಯವ್ರು ಎಲ್ಲರೂ ಬಂದವ್ರೆ. ನಾನ್ ಕೇಳ್ಕೊಳೋದು ಅಷ್ಟೇನೆ, ಎಲ್ಲರೂ ಅಷ್ಟೇನೆ. ಸಂಘಟನೆ ಕಟ್ಟಿರೋದು ಡ್ರೈವರ್ ಇಂದ. ಎಲ್ಲೋ ಕುತ್ಕೊಂಡು ಯಾವ್ದೋ ಒಂದು ವಿಷಯ ಎತ್ಕೊಂಡು ಮಾತಾಡ್ಲಿಕ್ಕಲ್ಲ. ಡ್ರೈವರ್ ಸಮಸ್ಯೆ ಬಂದಾಗ ನಾವು ರೋಡ್ಗೆ ಬಂದೇ ಬರ್ತೀವಿ. ಇದು ನಾನು ಯಾವುದೇ ಸರ್ಕಾರದ ವಿರುದ್ಧ ಇನ್ನೊಂದು ವಿರುದ್ಧ ನಮಗೆ ಬೇಕಾಗಿಲ್ಲ. ನಾವು ನಮ್ಮ ಹಕ್ಕು, ನಾವೇನ್ ಮಾಡ್ಬೋದು, ಕುತ್ಕೊಳ್ಳೋಣ. ಇವಾಗ ಮಿನಿಸ್ಟರ್ ಹತ್ರನೂ ಹೋಗಿ ಕೇಳೋಣ, ರಿಕ್ವೆಸ್ಟ್ ಮಾಡೋಣ. ಮೊನ್ನೆನೂ ಸಹ ಕೇಳಿದ್ದು, ಪರ್ಮಿಷನ್ ಕೊಟ್ಟಿದ್ರು ಅವರು, ಆಯ್ತು ಸ್ವಲ್ಪ ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ಅಂತ. ಇಲ್ಲಿ ಕೆಲವು ಏನಾಯ್ತು, ಮಾಧ್ಯಮದವರು, ಕೆಲವು ಮಾಧ್ಯಮದಲ್ಲಿ ಏನಾಗುತ್ತೆ, ಕೆಲವು ಪ್ರಯಾಣಿಕರು ಅವರೇ ಓಲಾ ಬುಕ್ ಮಾಡೋದು, ಅವರೇ ಇಲ್ಲಿ ಜಾಸ್ತಿ ತೋರಿಸ್ತಾ ಇದೆ ಅಂತ ಅಲ್ಲೋ ಕಂಪ್ಲೇಂಟ್ ಮಾಡೋದು. ಇದೇ ಬಿಜೆಪಿ ಸರ್ಕಾರದವ್ರೆ, ತೇಜಸ್ವಿ ಸೂರ್ಯನೇ ಇರ್ಬೋದು, PC ಮೋಹನೇ ಇರ್ಬೋದು, ಇವ್ರುಗಳಿಗೆ ರೋಡ್ನಲ್ಲಿ ಆಟೋ ಚಾಲಕರ ಕಷ್ಟ ಅಂದಾಗ ಯಾವತ್ತೂ ಒಂದ್ ಲೆಟರ್ ಕೊಡ್ಲಿಲ್ಲ. ಎಷ್ಟೆಷ್ಟು ಜನ ಹೋಗಿ ಅವ್ರ ಮನೆ ಬಾಗಿಲಿಗೆ ಲೆಟರ್ ಕೊಟ್ಟಿದ್ವಿ ನಾವು, ಮಾತಾಡ್ರಿ ವಿಧಾನಸೌಧದಲ್ಲಿ ಅಂತ.
ಕರೆಕ್ಟ್, ಹೌದು ಹೌದು ಹೌದು, ಮಾತಾಡಿಲ್ಲ.
ನಿಮಗೆ ಒಬ್ರಿಗೂ ನಾಚಿಕೆ ಆಗ್ಲಿಲ್ಲ. PC Mohan ನಿಜವಾಗ್ಲೂ ನಿಮ್ಗೆ ಹೇಳ್ತಾ ಇರೋದು ನಾವು. ನೀವು ಇವತ್ತು ಸಿದ್ದರಾಮಯ್ಯ ಅವ್ರಿಗೆ ಲೆಟರ್ ಬರೀತೀರಾ, ಆಟೋದನ್ನ 50 ರೂಪಾಯಿ ಜಾಗಕ್ಕೆ 100 ತಗೋತಾವನೆ, ಆಟೋದನ್ನ ತಗೋತಾ ಇಲ್ಲ, ಓಲಾ ಊಬರು rapido ನಮ್ಮೇ ಹತ್ರ ತಗೋತಾ ಇರೋದು. ನಿಮ್ಗೆ ಕನಿಷ್ಠ ಜ್ಞಾನ ಇದ್ರೆ ಚಾಲಕರ ಪರ ನಿಂತ್ಕೊಳ್ಳಿ. ಅದನ್ನ ಬಿಟ್ಟು ಈ ರೀತಿ ಚಾಲಕರನ್ನ ರೋಡಿ ತರೋ ಕೆಲಸ ಯಾವುದೇ ಪಕ್ಷ ಮಾಡಿದ್ರು ನಾವು ಬೇಕಾದ್ರೆ ಯಾವ ತಪ್ಪು ಮಾಡಿದ್ನ ಡ್ರೈವರ್ ಮೇಲೆ ಕಂಪ್ಲೇಂಟ್ ಕೊಡಿ, ಅವನ್ನ ಒಳಗಡೆಗೆ ಹಾಕ್ಲಿ ಜೈಲ್ಗೆನೆ. ನಾವು ಅದನ್ನ ವಿರೋಧಿಸ್ತಾ ಇಲ್ಲ. ಆದ್ರೆ ಓಲಾ ಊಬರ್ rapido ಓಡಿಸೋದನ್ನ ದಯವಿಟ್ಟು ಈ ಸರ್ಕಾರಕ್ಕೂ ನಾವು ಮನವಿ ಮಾಡ್ಕೋತೀವಿ, ಯಾವುದೇ ಕಾರಣಕ್ಕೂ ಅವ್ರ ಮೇಲೆ ಕೇಸ್ ಹಾಕ್ಬಿಡಿ. ಓಲಾ ಊಬರ್ ಮೇಲೆ ಕೇಸ್ ಹಾಕಿ ಓಲಾ ಊಬರ್ನ ಬಂದ್ ಮಾಡಿ. ನಮ್ಗೆ ಒಂದ್ ತಿಂಗಳಲ್ಲ 2 ತಿಂಗಳು ಕಷ್ಟ ಆದ್ರೂ ನಾವು ಮೀಟರ್ ಬಾಡಿಗೆ ಓಡಿಸ್ತೀವಿ. ಯಾವುದೇ ಅಗ್ರಿಗೇಟರ್ ಲೈಸೆನ್ಸೇ ಬೇಡ. ಮುಂಚೆ ಹೆಂಗಿತ್ತು 13 ಮುಂಚೆ ಹಂಗ್ ಮಾಡಿ ಬೇಕಾದ್ರೆ ನಾವು ಓಡಿಸ್ಕೋತೀವಿ. ಅದನ್ನ ಬಿಟ್ಟು ಓಲಾನು ಓಪನ್ ಇರುತ್ತೆ, ಊಬರು ಇರುತ್ತೆ. ನೀವು ಇಂಥ ಸಮಯದಲ್ಲಿ ಬಂದು ನಮ್ಮ ಆಟೋ ಚಾಲಕರ ಮೇಲೆ ದಂಡ ಹಾಕೋದಾಗ್ಲಿ, ಈ ರೀತಿ ಅವ್ರನ್ನ ಭಯ ಪಡಿಸೋದಾಗ್ಲಿ, ಇದು ದಯವಿಟ್ಟು ಬಿಡಬೇಕು. ಎಲ್ಲ ಸಾರಿಗೆ ಅಧಿಕಾರಿಗಳನ್ನ ಕೇಳ್ಕೊತೀವಿ. ನೀವು ಓಲಾ ಆಫೀಸ್ ಗೊತ್ತಿಲ್ವಾ, ಊಬರ್ ಆಫೀಸ್ ಗೊತ್ತಿಲ್ವಾ, ಎಲ್ಲ ಅಡ್ರೆಸ್ ಗೊತ್ತು. ನಾವು ಬರ್ತೀವಿ ನಿಮ್ ಜೊತೆ, ನಾವೆಲ್ಲ ಹೋಗಿದೀವಿ, ಅವ್ರ ಆಫೀಸ್ ಮುತ್ತಿಗೆ ಹಾಕಿದೀವಿ. ನಾನು ಈ ಮೂಲಕ ನಮ್ಮೆಲ್ಲ ಚಾಲಕರನ್ನ ಕೇಳ್ಕೊಳೋದು, ಎಲ್ಲೆಲ್ಲಿ RTO ಹಿಡಿದಾಗ ಹೋಗಿ ರಿಕ್ವೆಸ್ಟ್ ಮಾಡಿ ಗಲಾಟೆ ಮಾಡ್ಕೊಳಕ್ ಹೋಗ್ಬಿಡಿ. ಪೊಲೀಸರು ಅಷ್ಟೇ, ಪೊಲೀಸರ ಹತ್ರ ಯಾರು ಗಲಾಟೆ ಮಾಡಕ್ ಹೋಗೋದ್ ಬೇಡ. ಸರ್ಕಾರಕ್ಕೆ ನಾವು ಕೇಳ್ಕೊಳೋದು ಈ ಮೂಲಕ ಈ ಎಲ್ಲ ಅಪ್ಲಿಕೇಶನ್ ಬಂದ್ ಮಾಡಿ, ನೀವೇ ಒಂದು ಅಪ್ಲಿಕೇಶನ್ ಮಾಡ್ಕೊಡಿ. ನೀವು ಅದೇನ್ ಕಮಿಷನ್ ತಗೋದ್ರೆ ನಾವು ಮಾಡ್ತೀವಿ.
ಅವರು ಮಾಡಲ್ಲ, ಕೈಲಾಗದವರು.
ಈಗ ಸೆಂಟ್ರಲ್ ಗವರ್ಮೆಂಟ್ ಮಾಡ್ತೀವಿ ಅಂತ ಹೇಳುತ್ತೆ, ಅದು ಬಂದ್ರು ನಾವು ಸ್ವಾಗತ. ಸೆಂಟ್ರಲ್ ಮಾಡ್ತಾರೋ ಸ್ಟೇಟ್ ಅವ್ರು ಮಾಡ್ತಾರೋ ನಮಗ್ ಬೇಕಾಗಿಲ್ಲ. ನೀವು ಯಾವ ಅಪ್ಲಿಕೇಶನ್ ಹೇಳ್ತೀರಾ ಮಾಡ್ತೀವಿ. ಮುಂಚೆ ಹಂಗೆ ಜನ ರೋಡಿಗೆ ಬಂದು ಕೈ ಹಾಕೋ ಪರಿಸ್ಥಿತಿಲಿ ಇಲ್ಲ. ನಾವು ಇಷ್ಟು ದಿನ ಸುಮ್ಮನೆ ಇದ್ದಿದ್ದೇನಕ್ಕೆ ಅಂದ್ರೆ ಡ್ರೈವರ್ ಮೀಟರ್ ಹಾಕೊಂಡು ಹೋಗ್ತಾರೇನೋ ಅಂತ. ಯಾವುದೇ ಕಾರಣಕ್ಕೂ ಡ್ರೈವರ್ ಮೀಟರ್ ಹಾಕೊಂಡು ಹೋಗಿ ರೆಡಿ ಇದ್ರು ಕಸ್ಟಮರ್ ಯಾರು ರೋಡಿಗೆ ಬಂದು ಗಾಡಿ ಹತ್ತಕ್ಕೆ ತಯಾರಿಲ್ಲ. ಡ್ರೈವರ್ ಯೂನಿಫಾರ್ಮ್ ಹಾಕಿಲ್ವಾ, ಹಾಕಿ ದಂಡ.
ಮಾಡಿ, ಏನ್ ಬೇಕಾದ್ರೂ ಮಾಡಿ, ನಾವು ಅದನ್ನ ಕೇಳ್ತಾ ಇಲ್ಲ. ಇವತ್ತು ಆಗ್ತಾ ಇರೋದು ನಮ್ಮ ನಿಜವಾಗ್ಲೂ ಸಾರಿಗೆ ಸಚಿವರು ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿ ನಮಗೊಂದು ದೊಡ್ಡ ಒಂದು ನಿಟ್ಟುಸಿರು, ಒಂದು 7-8 ವರ್ಷದ ಹೋರಾಟದ ಪ್ರತಿಫಲ ಸಿಕ್ಕಿದೆ. ಈ ಸಮಯದಲ್ಲಿ ನೀವು ಚಾಲಕರ ಪರ ನಿಂತ್ಕೊಂಡು ಬೆಂಗಳೂರಿನಲ್ಲಿ ಪ್ರಯಾಣಿಕರ ಪರನೂ ನಿಂತ್ಕೊಳ್ಳಿ. ಈ ಓಲಾ ಊಬರ್ನೆಲ್ಲ ಕಡಿವಾಣ ಹಾಕಿ ಯಾವುದೇ ಕಾರಣಕ್ಕೂ ಎಕ್ಸ್ಟ್ರಾ 15 ರೂಪಾಯಿ ಕಿಲೋಮೀಟರ್ ಅದ್ರ ಮೇಲೆ ಎಕ್ಸ್ಟ್ರಾ ತಗೊಂಡರ ರೀತಿ ನೀವು ಕಡಿವಾಣ ಹಾಕಬೇಕು ಅಂತೇಳಿ ಈ ಮೂಲಕ ನಾನು ಕೇಳ್ಕೊತೀನಿ. ಈಗ ಇಲ್ಲಿಂದ ನಾವು ಮೈಕೋ ಲೇಔಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಏನು ನಮ್ಮ ಒಬ್ಬ ಆಟೋ ಡ್ರೈವರ್ದವ್ರು ಮೊಬೈಲ್ ಕಿತ್ಕೊಂಡಿದ್ರು ಯಾರೋ ಹೋಮ್ ಗಾರ್ಡ್, ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಮಾಡ್ತಾ, ಮತ್ತೆ ಅಗ್ರಿಗೇಟರ್ ಲೈಸೆನ್ಸ್ ಏನು ಆ ಸ್ಟೇ ಆರ್ಡರ್ ಇದೆ ಕೋರ್ಟ್ದು, ಅದನ್ನು ಸಹ ಸ್ಟೇಷನ್ಗೆ ಕೊಡ್ತಾ, ಇದು ಒಂದು ದಿವಸಕ್ಕೆ ನಿಲ್ಸಲ್ಲ. ಇದೇ ರೀತಿ ಎಲ್ಲೆಲ್ಲಿ ಸಮಸ್ಯೆ ಆಗುತ್ತೆ ಎಲ್ಲ ಚಾಲಕರು ಗಟ್ಟಿ ಧ್ವನಿಯಿಂದ ಕೇಳಿ. ನೀವು ಕೇಳಿದ್ರೆ ನಾವಂತೂ ಸಂಘ ಸಂಸ್ಥೆಯವರು ಬಂದೇ ಬರ್ತೀವಿ, ಯಾವಾಗ್ಲೂ ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ತಾ ಇಲ್ಲಿಂದ ಎಲ್ಲರೂ
ದಬ್ಬಾಳಿಕೆ ಅವಾಯ್ಡ್ ಮಾಡೋಕ್ಕೆ.
ನಾವು ಫಸ್ಟ್ ಬದಲಾಗಬೇಕು. ಯಾರೋ ಒಬ್ಬ ನೈಟ್ ಚಡ್ಡಿಲ್ ಓಡಿಸ್ತಾ ಇರ್ತಾನೆ ಗಾಡಿ, ಪ್ಯಾಂಟಲ್ಲಿ ಓಡಿಸ್ತಾ ಇರ್ತಾನೆ, ಹೋಗಿರಿ ನೀವು, ಬೇಕಾದ್ರೆ ಹೊಡೆದೇ ಬಿಡ್ರಿ ಅವನಿಗೆ, ನಾವೇ ಹೇಳ್ತೀವಿ ಕಾನೂನು ಕೈ ತಗೊಳೋಣ, ಏನ್ರಿ ಮಾಡೋಕ್ಕಾಗತ್ತೆ? ಎಷ್ಟಲ್ಲಿ ನಮ್ಮ ಡ್ರೈವರ್ಗಳಿಗೆ ಹೇಳೋದು ಒಂದು ಯೂನಿಫಾರ್ಮ್ ಹಾಕೊಳಕ್ಕೆ ಯೋಗ್ಯತೆ ಇಲ್ಲ ಅಂತ. ಅಂತವ್ರು ಮಾಡೋದಕ್ಕೆ ನಿಜವಾಗ್ಲೂ ಇಲ್ಲಿ ಗಾಡಿ ಓಡಿಸೋರ್ಗೆ ಪ್ರಾಬ್ಲಮ್ ಆಗ್ತಾ ಇರೋದಿಲ್ಲ.
ಅವರಿಂದ ಹೆಸರು ಒಳ್ಳೆ ಕೈ ಹಾಕ್ತಾರೆ ಎಲ್ಲ ಕೈ.
ಎಲ್ಲ ಟ್ರ್ಯಾಕ್ ಪ್ಯಾಂಟ್ ಹಾಕೊಂಡು ಓಡ್ಸೋದು ಕಲ್ತ್ಕೊಬಿಟ್ಟಿದ್ದಾರೆ.
ಟ್ರ್ಯಾಕ್ ಪ್ಯಾಂಟು ಅದೆಂತದ್ದು ಕೇಳಿದ್ರೆ ನಮ್ಮವ್ರಿಗೆ ಅವಾಜು, ಏ ಏನ್ ಮಾಡ್ತೀಯಾ ಅಂತ.
ಹೌದು, ಕೇಳಿದ್ರೆ ರೋಪು
ಈ ಮೂಲಕ ಕೇಳ್ತಾ ಇದ್ ನೋಡಿ, ನಮ್ಮ ಡ್ರೈವರ್ಗೂ ಹೇಳ್ತಾ ಇದೀವಿ, ನೀವು ಪ್ರಯಾಣಿಕರಿಗೆ ಒಳ್ಳೆ ಸರ್ವಿಸ್ ಕೊಡೋದು ಮಾತ್ರ ನಿಮ್ ತಲೆಯಲ್ಲಿ ಇರ್ಲಿ, ಅವರಿಂದಲೇ ನಮ್ ಜೀವನ ನಡೀತಾ ಇರೋದು. ಅದನ್ನ ಬಿಟ್ಟು ನೀವು ಪ್ರಯಾಣಿಕರ ಹತ್ರ ದಬ್ಬಾಳಿಕೆ ಮಾಡೋದು. ಮತ್ತೆ ನಾನು ಇವ್ರಿಗೆಲ್ಲ ನಾವು ಕಂಪ್ಲೇಂಟ್ ಕೊಟ್ಟು ಬಂದಿದ್ವಿ, ಎಲ್ಲಿ ಗಾಡಿ ಹಿಡೀರಿ ಅಂತ ಹೇಳಿದ್ವಿ ಅಂದ್ರೆ ಸಿಲ್ಕ್ ಬೋರ್ಡಲ್ಲಿ ಹಿಡೀರಿ, ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಒಳಗಡೆ ಇಳೀರಿ, ಆನಂದರಾವ್ ಸರ್ಕಲ್, ಹೆಬ್ಬಾಳ ಫ್ಲೈಓವರ್ ಕೆಳಗಡೆ ಇಳೀರಿ, ಎಲ್ಲೆಲ್ಲಿ
BBK Iyengar road
ಸ್ಟ್ಯಾಂಡ್.
ಪಾಯಿಂಟ್ಗಳಿದಾವೆ ಅಲ್ಲಿ ಯಶವಂತಪುರ ಕಂಟ್ರೋಲ್ಮೆಂಟ್ ಅಲ್ಲಿ ಹಿಡೀರಿ ಅಂತಂದ್ರೆ ಇವ್ರು ಯಾರು
ಭಯಾನಕ ಅಲ್ಲಿ
ಇವರು
ಅಲ್ಲಿ ಹಿಡಿತಿಲ್ಲ, ಇಲ್ಲಿ ಬಂದು ರೋಡಲ್ಲಿ ಹಿಡಿತಾರೆ.
ಸಂಜೆ ನಡೀತದೆ BBK
ಅಮಾಯಕ ಡ್ರೈವರ್ಗಳು
ದುಡ್ಕೊಂಡ್ ತಿನ್ನೋರು ಇಲ್ಲೇ ಅಲ್ಲ, ಅದಕ್ಕೆ
ಆದ್ರಿಂದ ಈ ಮೂಲಕ ನಾನ್ ಕೇಳ್ಕೊತಾ ಇರೋದು, ಇವತ್ತೇನು ಇದಾಗಿದೆ, ಈಗ ಆಗಿದ್ರು ಸುಮ್ಮನೆ ಬಿಡಲ್ಲ.
ಅಮಾಯಕರಿಗೆ ಆಗ್ತಿತ್ತು ಆಲ್ರೆಡಿ ಅದು. ರೋಲ್ ಮಾಡೋಣ ಬಿಟ್ಬಿಟ್ಟೆ.
ಇಲ್ಲಿ ಹೆಂಗೆ ಅಂದ್ರೆ ನಿಮ್ಮ ಮೇಲೆ ಯಾರ ಮೇಲೂ ಕೇಸ್ ಮಾಡಲ್ಲ, ನನ್ನ ಮೇಲೆ ಇನ್ನೊಂದು ಕೇಸ್ ಮಾಡ್ತಾರೆ.
ಗೊತ್ತು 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 ಗೊತ್ತು. ರೋಡ್ ಟ್ರಾಫಿಕ್ ಜಾಮ್ ಮಾಡಿದೆ.
ಸರ್ಕಾರಿ ಅಧಿಕಾರಿ ಕೆಲಸನ ತಡೆ ಹಿಡಿದ್ರು
ಹೌದು,
6+1.
ಮಾಮೂಲಿ ಅದು ಬಂತ ಗೊತ್ತ
ಹಾಕ್ತಾರೆ, ಕೇಸ್ ಆಗ್ಲಿ, ಕೇಸ್ ಆಗುತ್ತೆ ಅಂತಾನೆ ಬಂದಿದ್ದು. ಯಾರ್ಯಾರು ಬರಲ್ಲ, ಏನಕ್ಕೆ ಬರಲ್ಲ ಅಂದ್ರೆ, ರೋಡಿಗೆ ಬರಲ್ಲ ಅಂದ್ರೆ ಅವ್ರಿಗೆ ಭಯ, ಕೇಸ್ ಆಗ್ಬಿಟ್ರೆ ಏನ್ ಮಾಡೋದು.
ಯಾರು ಒಳ್ಳೆ ಕೆಲಸ ಮಾಡಕ್ ಮುಂದೆ ಇರ್ತಾರೆ ಅದನ್ನ ಪಾಪ ಮಾಡೇ ಮಾಡ್ಬೇಕು ಅವರು.
ನಾವು ಡ್ರೈವರ್ ಪರ ಕೇಸ್ ಹಾಕ್ಸ್ಕೊಂಡು ರೆಡಿ ಇರೋದಕ್ಕೇನೆ ಇಲ್ಲಿ ಬಂದು ರೋಡಲ್ಲಿ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಿರೋದು, ಇಲ್ಲ ಕುತ್ಕೊಂಡು ಮಾತಾಡ್ತಿಲ್ಲ. ಆದ್ರಿಂದ ನಮ್ಮೆಲ್ಲಾ ಚಾಲಕರು ಈಗ ಇಲ್ಲಿಂದ ನೀವು ಹೊರಡಿ, ಎಲ್ಲಾದ್ರೂ RTO ಹಿಡಿದ್ರೆ ಗಲಾಟೆ, ಇದೇ ಒಂದು ಅಡ್ವಾಂಟೇಜ್ ತಗೊಂಡು ಯಾರು ಗಲಾಟೆ ಮಾಡಕ್ ಹೋಗ್ಬೇಡಿ. ಟೈಮ್ ಕೊಡಿ, ಇದೇ ತರ ಸೇರ್ಕೊಳ್ಳೋಣ, ಹೋಗಿ ಒಬ್ಬೊಬ್ರೇ ಹೋಗ್ಬೇಡಿ, ಹೋಗೋಣ ಎಲ್ಲಾರು.
ಇಲ್ಲಿರೋ ಆಟೋಗಳು ಮಾತ್ರ ತೆಗ್ಸಿ ಒಂದ್ ಸೈಡ್ಗೆ ಹಾಕೊಳ್ಳಿ.
ಆಯ್ತು, ಈಗ ಎಲ್ಲರೂ ಹೊರಡ್ತಾ ಇದೀವಿ ಸರ್ ಈಗ.
2 ನಿಮಿಷ ಬ್ರದರ್.
ನೀನು ನಿನ್ ಸಮಸ್ಯೆ ಹೇಳ್ಕೊಳ್ತಾ ಇದೀಯ, ತಪ್ಪಿಲ್ಲ, ಹೇಳ್ಕೊ, ಲೈವ್ ಮಾಡ್ಕೊ.
ಹಾ
ಅಲ್ಲಿರೋ ಆಟೋಗಳನ್ನ ತೆಗಿಸ್ಬಿಟ್ರೆ ಯಾಕಂದ್ರೆ ನನಗೆ
2 ನಿಮಿಷ ಅಣ್ಣ, ಎರಡೇ 2 ನಿಮಿಷ.
ಆಯ್ತು, ಈಗ ಯಾರ್ಯಾರು ಇಲ್ಲಿ ಗಾಡಿ ಇದೆ ಸಾಹೇಬ್ರು ಹೇಳ್ತಾವ್ರೆ,
ಆಫೀಸರ್ ಯಾರು ಕೇಳಿದ್ರೆ
ಈ ಸೈಡ್ ಗಾಡಿಗಳು ಇರೋದಿಲ್ಲ.
ಇಲ್ಲಿ ಈ ಲೈನ್ ಅಲ್ಲಿ ಗಾಡಿ ಇರೋದನ್ನ ದಯವಿಟ್ಟು ತೆಗಿಬೇಕು, ಇವಾಗ್ಲೇ ತೆಗಿರಿ.
ಈ ಕಡೆ ಲಾಸ್ಟ್
ಸೈಡಲ್ಲಿ. ಮತ್ತೆ ಈಗ ಸಾಕು, ಈಗ ಇಲ್ಲಿಂದ ನಾವು ಹೊರಡೋ ಅಂತ ಕೆಲಸ ಮಾಡೋಣ. ಬಂದವರು ಎಲ್ಲಾರು ಇದೇ ಚರ್ಚೆ ಮಾಡ್ಕೊಂಡು ಮಾತಾಡ್ಕೊಂಡು ಕುತ್ಕೋಬಿಡಿ. ದುಡಿಯೋದ್ರ ಬಗ್ಗೆ ಗಮನ ಕೊಟ್ಟು ಇದೇ ತರ ನೆಕ್ಸ್ಟ್ ಇಲ್ಲ ಆಗುತ್ತೆ ಅಲ್ಲಿ ಗ್ರೂಪ್ ಅಲ್ಲಿ ಮೆಸೇಜ್ ಹಾಕಿದ ತಕ್ಷಣ ಬಂದು ಚಾಲಕರ ಪರ ನಿಂತ್ಕೊಳ್ಳಿ ಅಂತೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಚಾಲಕರ ಪರ ನಿಂತ ಅಧ್ಯಕ್ಷರಿಗೆ ಜೋರಾಗಿ ಚಪ್ಪಾಳೆ ಬರ್ಲಿ.
ಕವರ್ ಮಾಡ್ಬೇಡ.
ಚಾಲಕರ ಪರ ನಿಂತ ಅಧ್ಯಕ್ಷರಿಗೆ ಜೋರಾಗಿ ಚಪ್ಪಾಳೆ ಬರ್ಲಿ ಅಂದೆ, ತಪ್ಪಾ?
ಇವತ್ತು ನಾವು ಮಾಡಿದ ಕಾರ್ಯಾಚರಣೆ ಸಕ್ಸಸ್ ಆಗಿದೆ ಅಂತ ಅನ್ಕೊಂತೀವಿ. ಇದೇ ರೀತಿ ಎಲ್ಲ ಕಡೆನೂ ಡ್ರೈವರ್ಗಳು ಒಗ್ಗಟ್ಟಾದರೆ ಯಾವುದೇ ರೀತಿ RTOದವ್ರು ಫೈನ್ ಹಾಕಲ್ಲ. ದಯವಿಟ್ಟು ಒಬ್ಬೊಬ್ಬರೇ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಗಲಾಟೆ ಮಾಡ್ಕೋಬೇಡಿ. ಡ್ರೈವರ್ಗಳಿಗೆ ಒಳ್ಳೆ ಹೆಸರು ತೊಗೊಂಬನ್ನಿ. ದಯವಿಟ್ಟು ಎಲ್ಲರೂ ಆದಷ್ಟು ಯೂನಿಫಾರ್ಮ್ ಹಾಕ್ಕೊಳ್ಳಿ. ನಮ್ಮ ಡ್ರೈವರ್ಗಳು ಆಗಲಿ ಬೇರೆಯವರು ಆಗಲಿ ಯೂನಿಫಾರ್ಮ್ ಹಾಕ್ಕೊಳ್ಳಿ ದಯವಿಟ್ಟು ಎಲ್ಲರೂ.